ಯಾವಾಗ ಗೋಪಾಲ್ ಚಿಕ್ಕ ವಯಸ್ಸಿನ ಸೋನಾಲಿನ ತನ್ನ ಹೆಂಡತಿಯಾಗಿ ಕರ್ಕೊಂಡು ಬಂದಿರ್ತಾನೋ ಅವಾಗಿಂದ ಆನಂದ್ಗೆ ನಿದ್ದೆ ಅನ್ನೋದೇ ಹೊರಟೋಗ್ಬಿಟ್ಟಿರತ್ತೆ.
ಅಲ್ಲ, ಆ ಗೋಪಾಲು ಎರಡನೇ ಮದುವೆನೋ ಆದ ಓಕೆ, ಆದ್ರೆ ಅವನಿಗೆ ಸಿಕ್ಕಿದ ಹೆಂಡತಿ ಎಂಥವಳು? ಅಷ್ಟು ಚಿಕ್ಕ ವಯಸ್ಸಿನ, ಅದರಲ್ಲೂ ಅಷ್ಟು ಸುಂದರವಾಗಿರೋ ಹುಡುಗಿ ಸಿಗ್ಬೇಕಾ ಅವನಿಗೆ? ಇದನ್ನೆಲ್ಲ ನೋಡ್ದಾಗಿಂದ ನನಗಂತೂ ಕಣ್ಣಿಗೆ ನಿದ್ದೆ ಅನ್ನೋದು ಬರ್ತಾ ಇಲ್ಲ. ಇಲ್ಲಿವರೆಗೂ ನಾನು ಎಲ್ಲ ವಿಷಯದಲ್ಲೂ ಆ ಗೋಪಾಲ್ ಜೊತೆ ಕಾಂಪೀಟ್ ಮಾಡ್ತಾ ಇದ್ದೆ, ಆದರೆ ಈ ವಿಷಯದಲ್ಲಿ ನಾನು ಅವನಿಗೆ ಹೇಗೆ ಟಕ್ಕರ್ ಕೊಡ್ಲಿ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ. ಈ ನನ್ನ ಹೆಂಡತಿ ಶಾರದಾನು, ಅವಳು ನೋಡಿದ್ರೇನೆ ಇಷ್ಟು ವಯಸ್ಸು ಅಂತ ಆರಾಮಾಗಿ ಹೇಳ್ಬೋದು, ಆ ಥರ ಕಾಣ್ತಾಳೆ. ಇಂಥ ಹೆಂಡತಿನ ಇಟ್ಕೊಂಡು ನಾನು ಆ ಗೋಪಾಲ್ ಹೆಂಡತಿ ಜೊತೆ ಹೆಂಗೆ ಕಾಂಪೀಟ್ ಮಾಡೋಕ್ಕೆ ಸಾಧ್ಯ? ಥು, ಇದನ್ನೇ ಯೋಚನೆ ಮಾಡಿ ಮಾಡಿ ನಾನಂತೂ ಒಂದು ರೌಂಡ್ ಸಣ್ಣನೇ ಆಗೋಗ್ಬಿಟ್ಟಿದ್ದೀನಿ.
ಅವಕಾಶ ಸಿಕ್ಕಾಗ್ಲೆಲ್ಲ ಗೋಪಾಲ್ ಸೋನಾಲಿ ಹತ್ರ ಮಾತಾಡಿ ಅವಳ ಜೊತೆ ಕ್ಲೋಸ್ ಆಗೋ ಪ್ರಯತ್ನ ಮಾಡ್ತಾ ಇರ್ತಾನೆ. ಆದ್ರೆ ಅವನ ಹೆಂಡತಿ ಶಾರದಾಳ ಭಯದಿಂದ ಆನಂದ್ಗೆ ಸೋನಾಲಿ ಜೊತೆ ಮಾತಾಡೋದು ದೂರ ಉಳಿತು. ಅವಳನ್ನ ನೋಡೋದು ಕಷ್ಟ ಆಗ್ಬಿಟ್ಟಿರತ್ತೆ. ಒಂದು ದಿನ ಆನಂದ್ ಮತ್ತೆ ಶಾರದಾ ಮಗಳು ಪ್ರೀತಿ ಸ್ವಲ್ಪ ದಿನ ತವ್ರ ಮನೇಲಿ ಇರೋಕೆ ಅಂತ ಬರ್ತಾಳೆ. ಪ್ರೀತಿ ತನ್ನ ತಂದೆ ತುಂಬಾ ಮಂಕಾಗಿರೋದನ್ನ ಗಮನಿಸಿ ತಂದೆನ ಇದ್ರ ಬಗ್ಗೆ ವಿಚಾರಿಸ್ತಾಳೆ. ಅಪ್ಪ, ನಾನು ಬಂದಾಗಿಂದ ನಿಮ್ಮನ್ನ ಗಮನಿಸ್ತಾನೆ ಇದ್ದೀನಿ, ಏನೋ ಒಂಥರ ಟೆನ್ಷನ್ ಅಲ್ಲಿ ಇದ್ದ ಹಾಗಿದ್ದೀರಾ. ಈಗ ನೋಡಿ, ನಾನು ಎಷ್ಟು ದಿನ ಆದ್ಮೇಲೆ ಇಲ್ಲಿಗೆ ಬಂದಿದ್ದೀನಿ, ಆದ್ರೆ ನಿಮ್ಮ ಮುಖದಲ್ಲಿ ಸ್ವಲ್ಪನೂ ಆ ಖುಷಿನೇ ಕಾಣ್ತಾ ಇಲ್ಲ. ಯಾವಾಗ್ಲೂ ನಾನು ಮನೆಗೆ ಬಂದೆ ಅಂದ್ರೆ ನೀವು ಎಷ್ಟು ಸಂತೋಷವಾಗಿರ್ತಾ ಇದ್ರಿ, ಆದ್ರೆ ಈ ಸಲ ಆ ಥರ ಇಲ್ಲ. ನಿಮಗೆ ಏನೋ ಚಿಂತೆ ಕಾಡ್ತಾ ಇದೆ, ಏನ್ ವಿಷಯ ಅಂತ ಹೇಳಿ ಅಪ್ಪ.
ಇಲ್ಲ ಮಗಳೇ, ಆ ಥರ ಎಲ್ಲ ಏನು ಸಮಸ್ಯೆ ಇಲ್ಲ. ನಾನು ಆರಾಮಾಗಿದ್ದೀನಿ, ನನಗೆ ಯಾವ ಚಿಂತೆ ಟೆನ್ಷನ್ನು ಏನೂ ಇಲ್ಲ.
ಅಪ್ಪ, ನೀವು ಇಲ್ಲ ಅಂದ್ರೂ ಏನೋ ಇದೆ ಅಂತ ನನಗೆ ಗೊತ್ತು. ಏನಪ್ಪ, ಗೋಪಾಲ್ ಅಂಕಲ್ ಅವ್ರ ಮನೆಗೆ ಯಾವ್ದಾದ್ರು ಹೊಸ ವಸ್ತು ತಂದಿದ್ದಾರಾ ಹೇಗೆ? ನನಗೆ ಗೊತ್ತಿರೋ ಹಾಗೆ ಗೋಪಾಲ್ ಅಂಕಲ್ ಅವ್ರ ಮನೆಗೆ ಏನಾದ್ರೂ ಹೊಸ ವಸ್ತು ತಂದಾಗಷ್ಟೇ ನೀವು ಈ ಥರ ಟೆನ್ಷನಲ್ಲಿ ಇರ್ತೀರ. ನಿಮ್ಮಿಬ್ಬರ ಮಧ್ಯೆ ಕಾಂಪಿಟಿಷನ್ ಯಾವ ಲೆವೆಲಲ್ಲಿ ಇರುತ್ತೆ ಅಂತ ನಾನು ನೋಡಿದ್ದೀನಿ, ನನ್ಗದ್ರ ಬಗ್ಗೆ ಚೆನ್ನಾಗಿ ಗೊತ್ತು. ಪ್ರೀತಿ, ನೀನು ಸರಿಯಾಗಿ ಗೆಸ್ ಮಾಡಿದೀಯ ಮಗಳೇ. ಈ ಸಲ ಗೋಪಾಲ್ ಅವರು ಅವ್ರ ಮನೆಗೆ ಯಾವುದೇ ಹೊಸ ವಸ್ತುನ ತಂದಿಲ್ಲ, ತಂದಿರೋದು ಹೊಸ ಹೆಂಡತಿ. ಅದನ್ನ ನೋಡಿದ ಮೇಲೇನೆ ನಿಮ್ಮಪ್ಪನಿಗೆ ದಿನೇ ದಿನೇ ಟೆನ್ಷನ್ ಜಾಸ್ತಿ ಆಗ್ತಾ ಇರೋದು. ಏನ್ ಏನ್ ಮಾತಾಡ್ತಾ ಇದೀಯಮ್ಮ? ಗೋಪಾಲ್ ಅಂಕಲ್ ಈ ವಯಸ್ಸಲ್ಲಿ ಇನ್ನೊಂದು ಮದ್ವೆ ಆದ್ರ? ಹಾಗಾದ್ರೆ ನಾನು ಆಂಟಿನ ಮೀಟ್ ಆಗ್ಲೇಬೇಕು.
ಆಂಟಿ ಆಂಟಿ ಅನ್ಬೇಡಮ್ಮ, ಗೋಪಾಲ್ ಹೆಂಡ್ತಿ ನಿನಗಿಂತನೂ ಚಿಕ್ಕವಳಿದ್ದ ಹಾಗಿದ್ದಾಳೆ.
ಏನ್ ಹೇಳ್ತಾ ಇದ್ದೀರಪ್ಪ? ಗೋಪಾಲ್ ಅಂಕಲ್ ನಿಮ್ಮ ವಯಸ್ಸಿನವರು, ಅವ್ರ ಹೆಂಡತಿ ನನಗಿಂತನೂ ಚಿಕ್ಕ ವಯಸ್ಸಿನವಳಾಗಕ್ ಹೇಗ್ ಸಾಧ್ಯ? ಈ ವಿಷಯಕ್ಕೇನಮ್ಮ, ಈ ವಿಷಯಕ್ಕೆ ನಿಮ್ಮಪ್ಪ ಇಷ್ಟು ತಲೆ ಕೆಡ್ಸ್ಕೊಂಡಿರೋದು. ನಿಮ್ಮಪ್ಪನ ಬೇಜಾರಿಗೆ ಕಾರಣ ಏನ್ ಗೊತ್ತಾ? ಗೋಪಾಲ್ ಹೆಂಡತಿ ನೋಡಿದ್ರೆ ಅಷ್ಟು ಚಿಕ್ಕ ವಯಸ್ಸಿನವಳು, ನೋಡೋಕಷ್ಟು ಸುಂದರವಾಗಿದ್ದಾಳೆ. ಅದೇ ನಾನು ಇಷ್ಟು ವಯಸ್ಸಾದವಳು ಮುದುಕಿ, ಪಾಪ ನಿಮ್ಮಪ್ಪ ಇದನ್ನ ಹೇಗೆ ಸಹಿಸ್ಕೋತಾರೆ ಹೇಳು?
ಹಾಗೆಲ್ಲ ಏನಿಲ್ಲ ಮಗಳೇ, ನಿಮ್ಮಮ್ಮ ಒಂದು ಬಾಯಿಗೆ ಬಂದಾಗ ಏನೇನೋ ಮಾತಾಡ್ತಾಳೆ. ಅವನ ಹೆಂಡತಿ ಹೇಗಿದ್ರೆ ನನಗೇನು, ಅವನ ಹೆಂಡ್ತಿನ ನೋಡಿ ನಾನು ಯಾಕೆ ಟೆನ್ಷನ್ ಮಾಡ್ಕೊಳ್ಳಿ?
ಅಪ್ಪ, ಅದು ಅಲ್ಲದೆ ಬೇರೆ ವಿಷಯದಲ್ಲೆಲ್ಲ ನೀವು ಗೋಪಾಲ್ ಅಂಕಲ್ ಜೊತೆ ಕಾಂಪೀಟ್ ಮಾಡಿದ ಹಾಗೆ ಈ ವಿಷಯದಲ್ಲಿ ಮಾಡೋಕ್ಕಾಗತ್ತಾ ಹೇಳಿ? ಅಮ್ಮನ್ ಬಿಟ್ಟು ನೀವು ಇನ್ಯಾವುದೋ ಸಣ್ಣ ಹುಡುಗಿನ ಮದುವೆ ಮಾಡ್ಕೊಂಡು ಬರಕ್ಕಾಗತ್ತಾ? ಆ? <laughs> ಇಲ್ಲ ತಾನೆ? ಅದಕ್ಕೆ ಅತಿ ಟೆನ್ಷನ್ ಮಾಡ್ಕೊಳ್ದೆ ಆರಾಮಾಗಿರಿ.
ಹ್ಞೂ, ಇವಳೇನೋ ಹೇಳ್ತಾಳೆ, ಆದರೆ ಆ ಸೋನಾಲಿನ ನೋಡ್ತಾ ಇದ್ರೆ ನನಗೆ ಎಷ್ಟು ಹೊಟ್ಟೆಲಿ ಸಂಕಟ ಆಗ್ತಿರುತ್ತೆ. ಎಲ್ಲ ವಿಷಯದಲ್ಲೂ ಗೋಪಾಲಿಗೆ ನಾನು ಟಕ್ಕರ್ ಕೊಡ್ತಾ ಇದ್ದೆ, ಆದರೆ ಈ ವಿಷಯದಲ್ಲಿ ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ವಲ್ಲ.
ಪ್ರೀತಿ ಗೋಪಾಲ್ ಮನೆಗೆ ಅವನ ಹೆಂಡತಿ ಸೋನಾಲಿನ ನೋಡೋಕೆ ಅಂತ ಬರ್ತಾಳೆ. ಅಂಕಲ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಮ್ಮ ಪ್ರೀತಿ, ನೀನು ಹೇಗಿದ್ದೀಯಾ?
ನಾನು ಚೆನ್ನಾಗಿದ್ದೀನಿ ಅಂಕಲ್. ಅಂಕಲ್, ನೀವು ಇನ್ನೊಂದು ಮದುವೆ ಆದ್ರಂತೆ ಕೇಳಿ ನನಗೆ ತುಂಬಾ ಖುಷಿ ಆಯ್ತು. Congratulations
Thank you.
uncle. Aunty ಎಲ್ಲಿ? I'm sorry uncle, ಅಪ್ಪ ಹೇಳ್ತಾ ಇದ್ರು ನಿಮ್ಮ ವೈಫ್ನ ನಾನು ಸೊನಾಲಿ ಅಂತಾನೆ ಕರಿಬೇಕು ಅಂತ ಹೇಳ್ತಾ ಇದ್ರು. ಸೊನಾಲಿನ ಕರಿತೀರಾ ಅಂಕಲ್? ನಾನು ಅವ್ರನ್ನ ಒಂದ್ಸಲ ನೋಡಬೇಕು.
ಆಗ್ಲಮ್ಮ, ಈಗಲೇ ಕರಿತೀನಿ ಇರು. ಸೋನಾಲಿ, ಸೋನಾಲಿ ಬಾಯಿಲಿ.
ಸ್ವಲ್ಪ ಹೊತ್ತಲ್ಲೇ ಸೋನಾಲಿ ಅಲ್ಲಿಗೆ ಬರ್ತಾಳೆ. ಸೋನಾಲಿನ ನೋಡಿ ಪ್ರೀತಿ ಶಾಕ್ ಆಗ್ಬಿಡ್ತಾಳೆ. ಹೌದು, ಗೋಪಾಲ್ ಅಂಕಲ್ ಹೆಂಡತಿ ಸೋನಾಲಿ ನನಗಿನ ಚಿಕ್ಕ ವಯಸ್ಸಿನವಳಿದ್ದಾಗಿದ್ದಾಳೆ. ಅಪ್ಪ ಹೇಳಿದ್ ನಿಜ, ಸೋನಾಲಿ ನನಗಿನ ಚಿಕ್ಕವಳು ಕಂಡಾಗ ಕಾಣ್ತಾಳೆ. ಅಷ್ಟೇ ಅಲ್ಲ, ನೋಡೋಕ್ಕೂ ತುಂಬಾ ಸುಂದರವಾಗಿದ್ದಾಳೆ. ಅಲ್ಲ, ಇಷ್ಟು ಯಂಗ್ ಅಂಡ್ ಬ್ಯೂಟಿಫುಲ್ ಆಗಿರೋ ಹುಡುಗಿ ಗೋಪಾಲ್ ಅಂಕಲ್ಗೆ ಹೇಗ್ ಸಿಕ್ಕಿದ್ಲು ಅನ್ನೋದೇ ನನಗೆ ಅರ್ಥ ಆಗ್ತಿಲ್ವಲ್ಲ.
ಏನಾಯ್ತಮ್ಮ ಪ್ರೀತಿ, ಏನು ಯೋಚನೆ ಮಾಡ್ತಿದ್ಯಾ? ನೀನು ಏನು ಯೋಚನೆ ಮಾಡ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಗೋಪಾಲ್ ಅಂಕಲ್ಗೆ ಈ ವಯಸ್ಸಲ್ಲಿ ಇಷ್ಟು ಚಿಕ್ಕ ಹುಡುಗಿ ಹೇಗೆ ಸಿಕ್ಕಿದ್ಲು ಅಂತ ತಾನೇ? ನೋಡಮ್ಮ, ನಾನು ಇದ್ರ ಬಗ್ಗೆ ಈಗಾಗಲೇ ನಿಮ್ಮ ತಂದೆ ಹತ್ರನೂ ಹೇಳಿದ್ದೀನಿ. ನನಗೆ ನಿಜ ಹೇಳಬೇಕು ಅಂದರೆ ಮದುವೆ ಬಗ್ಗೆ ಆಲೋಚನೆನೇ ಇಲ್ಲ. ನಾನು ಮದುವೆ ಆಗಿದ್ದೆ ನನ್ನ ಮಕ್ಕಳು ಬಲವಂತದಿಂದ. ಸೋನಾಲಿನ ನನಗೋಸ್ಕರ ಹುಡುಕಿದ್ದು ಅವರೇನೆ. ನನಗೆ ಇನ್ನೊಂದು ಮದುವೆ ಬಗ್ಗೆ, ಅದರಲ್ಲೂ ಈ ವಯಸ್ಸಲ್ಲಿ ಮದುವೆ ಆಗೋದ್ರ ಬಗ್ಗೆ ಸ್ವಲ್ಪನೂ ಆಸಕ್ತಿ ಇರಲಿಲ್ಲ. ನನ್ನ ಮಕ್ಕಳು ಬಲವಂತಕ್ಕೋಸ್ಕರ ನಾನು ಮದುವೆ ಆಗಿದ್ದೀನಿ.
ಹ್ಮ್, ಅದೇನೇ ಇರ್ಲಿ ಅಂಕಲ್, ನೀವಂತೂ ತುಂಬಾ ಅದೃಷ್ಟ ಮಾಡಿದೀರಾ. ಅದಕ್ಕೆ ಈ ವಯಸ್ಸಲ್ಲಿ ನಿಮಗೆ ಇಂಥ ಹುಡುಗಿ ಹೆಂಡತಿಯಾಗಿ ಸಿಕ್ಕಿದ್ದಾಳೆ. ಸರಿ ಅಂಕಲ್, ನಾನಿನ್ ಹೊರಡ್ತೀನಿ. ನಾನಿಲ್ಲಿ ಬಂದು ತುಂಬಾ ಹೊತ್ತಾಯ್ತು.
ಆಯ್ತಮ್ಮ, ಹೋಗ್ಬಾ.
ಬಾಯ್ ಸೋನಾಲಿ, ಬಾಯ್. ಅಲ್ಲ, ಗೋಪಾಲ್ ಅಂಕಲ್ಗೆ ಈ ಏಜಲ್ಲಿ ಅಷ್ಟು ಚಿಕ್ಕ ವಯಸ್ಸಿನ ಹುಡುಗಿ ಹೆಂಡತಿಯಾಗಿ ಸಿಗೋಕೆ ಹೇಗ್ ಸಾಧ್ಯ? ನನ್ಗಂತೂ ಇದನ್ನ ಅರಗಿಸ್ಕೊಳಕ್ಕೆ ಆಗ್ತಾ ಇಲ್ಲ.
ಪ್ರೀತಿ, ಸೋನಾಲಿನ ನೋಡಿದ್ಮೇಲೆ ನಿನಗೂ ಒಂಥರ ಟೆನ್ಷನ್ ಆಯ್ತು ತಾನೆ? ಮತ್ತೆ ನಿನಗೆ ಹೀಗಾಗಿರ್ಬೇಕಿದ್ರೆ ನನಗಿನ್ ಹೇಗೆ ಅನ್ಸಲ್ಲ ಹೇಳು?
ಅಪ್ಪ, ನೀವು ಹೇಳಿದ್ ಸರಿ. ಗೋಪಾಲ್ ಅಂಕಲ್ ಹೆಂಡತಿ ಸೋನಾಲಿ ತುಂಬಾ ಚಿಕ್ಕವ್ರ ತರ ಕಾಣ್ತಾರೆ, ಆಮೇಲೆ ನೋಡೋಕ್ಕೂ ತುಂಬಾ ಸುಂದರವಾಗಿದ್ದಾರೆ.
ಇಂಥ ಹುಡುಗಿ ಗೋಪಾಲ್ ಅಂಕಲ್ಗೆ ಹೇಗಪ್ಪ ಸಿಕ್ಕಿದ್ಲು? ನನ್ಗಂತೂ ನಂಬಕ್ಕೆ ಆಗ್ತಾ ಇಲ್ಲಪ್ಪ. ಇಲ್ಲಿ ಏನೋ ವಿಷಯ ಇದೆ ಅಂತ ಅಂತೂ ನನ್ಗೆ ಅನಿಸ್ತಾ ಇದೆ.
ಏನೋಮ್ಮ, ನನಗೂ ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ಸಾಕಾಯ್ತು. ನನಗಾಗ್ತಿರೋ ಹಿಂಸೆ ಸಂಕಟ ಹೇಗೆ ಹೇಳಿ ಹೇಳು? ನಾನು ಸರಿಯಾಗಿ ನಿದ್ದೆ ಮಾಡಿ ಎಷ್ಟೊಂದು ದಿನ ಆಯ್ತು ಗೊತ್ತಾ?
ರೀ, ಸ್ವಲ್ಪ ಬರ್ತೀರಾ ಇಲ್ಲಿ?
ಬಂದ ಕಣೆ.
ಇಲ್ಲಿ ಬೇರೆ ಏನೋ ವಿಷಯ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ನಾನು ಅದೇನು ಅಂತ ತಿಳ್ಕೊಳ್ಳೇಬೇಕು. ಮಾರನೇ ದಿನ ರಾತ್ರಿ ಪ್ರೀತಿ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಸೋನಾಲಿ ರೂಮಿನ ಕಿಟಕಿ ಹತ್ರ ಬಂದು ನಿಂತ್ಕೊಂಡು ಒಳಗಡೆ ಏನ್ ನಡೀತಿದೆ ಅಂತ ಗಮನಿಸೋಕ್ ಶುರು ಮಾಡ್ತಾಳೆ. ಒಳಗಡೆ ನಡೀತಾ ಇರೋದನ್ನ ನೋಡಿ ಪ್ರೀತಿ ಅಂತೂ ಗಾಬರಿ ಆಗ್ಬಿಡ್ತಾಳೆ. ಅವಳು ನೋಡ್ ನೋಡ್ತಿದ್ದ ಹಾಗೆ ಸೋನಾಲಿ ಅನ್ನೋ ಆ ಹುಡುಗಿ ತನ್ನ ತಲೆಗೆ ಹಾಕಿದ್ದಂತ ಕಪ್ಪು ಕೂದಲಿನ ವಿಗ್ಗನ್ನ ತೆಗಿತಾಳೆ. ತೆಗೆದ್ಮೇಲೆ ನೋಡಿದ್ರೆ ಅವಳ ತಲೆ ಕೂದಲು ಪೂರ್ತಿ ಬೆಳ್ಳಗಾಗಿರತ್ತೆ. ಹುಡುಕಿದ್ರು ಒಂದು ಕಪ್ಪು ಕೂದಲು ಕಾಣಿಸ್ತಿರಲ್ಲ. ಅಷ್ಟೇ ಅಲ್ಲ, ನೋಡ್ ನೋಡ್ತಿದ್ದ ಹಾಗೆ ಅವಳು ತನ್ನ ಮುಖಕ್ಕೆ ಹಾಕಿದ್ದಂತ ಮಾಸ್ಕ್ ಅನ್ನ ಕೀಳ್ತಾಳೆ. ಮಾಸ್ಕ್ ತೆಗೆದ್ಮೇಲೆ ನೋಡಿದ್ರೆ ಅವಳು ಚಿಕ್ಕ ಹುಡುಗಿ ಅಲ್ಲ, ವಯಸ್ಸಾಗಿರೋ ಹೆಂಗ್ಸು. ಇದನ್ನೆಲ್ಲ ನೋಡ್ತಾ ಇದ್ದಂತ ಪ್ರೀತಿ ಗಾಬರಿ ಆಗ್ಬಿಟ್ಟಿರ್ತಾಳೆ. ಅವಳಿಗೆ ಇದು ಏನ್ ನಡೀತಾ ಇದೆ ಅನ್ನೋದೇ ಅರ್ಥ ಆಗಲ್ಲ. ಅಂದ್ರೆ ಸೋನಾಲಿ ಒಬ್ಳು ವಯಸ್ಸಾಗಿರೋ ಹೆಂಗ್ಸು, ಚಿಕ್ಕ ಹುಡುಗಿ ಅಲ್ಲ. ಅಯ್ಯೋ ದೇವ್ರೆ, ಇವಳನ್ನ ನೋಡಿ ನಮ್ಮಪ್ಪ ಪಾಪ ಎಷ್ಟು ಟೆನ್ಷನ್ ಆಗ್ಬಿಟ್ಟಿದ್ರು. ನಮ್ಮಪ್ಪನ ಟೆನ್ಷನ್ಗೆ ಒಂದು ಸೊಲ್ಯೂಷನ್ ಸಿಕ್ತು. ಈಗ ನಾನು ಹೋಗಿ ನಮ್ಮಪ್ಪನ್ಗೆ, ಅಪ್ಪ ಪಕ್ಕದ ಮನೆಯವ್ರ ಹೆಂಡ್ತಿನ ನೋಡಿ ನೀನು ಉರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತೀನಿ.
ಏನಾಯ್ತಮ್ಮ ಪ್ರೀತಿ, ತುಂಬಾ ಸಂತೋಷವಾಗಿರೋ ಹಾಗಿದೆ. ಯಾವ್ದಾದ್ರೂ ದೊಡ್ಡ ನಿಧಿ ಗಿಧಿ ಸಿಕ್ತೋ ಹೇಗೆ?
<laughs> ಒಂಥರ ಹಾಗೆ ಅನ್ಕೊಳ್ಳಿ ಅಪ್ಪ. ಅಪ್ಪ, ನಿಮ್ಮ ಟೆನ್ಷನ್ನು, ನಿಮ್ಮ ಸಂಕಟ, ನಿಮ್ಮ ಚಿಂತೆಗೆ ಒಂದು ಪರಿಹಾರ ಸಿಕ್ಕಿದೆ. ಅಪ್ಪ, ಗೋಪಾಲ್ ಅಂಕಲ್ನ ಚಿಕ್ಕ ವಯಸ್ಸಿನ ಹೆಂಡತಿ ಸೋನಾಲಿನ ನೋಡಿ ಇಷ್ಟು ದಿನ ನೀವು ಟೆನ್ಷನ್ ಮಾಡ್ಕೊಳ್ತಾ ಇದ್ರಲ್ಲ, ಇನ್ಮೇಲೆ ನೀವು ಅದ್ಯಾವುದೂ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿವರೆಗೂ ನೀವು ಸುಮ್ಮನೆ ಚಿಂತೆ ಮಾಡ್ಬಿಟ್ರಿ.
ಹೌದಾ? ಅಂದ್ರೆ ಏನಮ್ಮ, ನನ್ಗೊಂದು ಅರ್ಥ ಆಗ್ತಿಲ್ಲ, ಅದೇನು ಅಂತ ಸರಿಯಾಗಿ ಹೇಳು.
ಅಪ್ಪ, ಗೋಪಾಲ್ ಅಂಕಲ್ ಹೆಂಡತಿ ಸೋನಾಲಿ ಚಿಕ್ಕ ಹುಡುಗಿ ಅಲ್ಲ, ವಯಸ್ಸಾಗಿ ಮುಖ ಎಲ್ಲ ಸುಕ್ಕುಗಟ್ಟಿ ಕೂದಲೆಲ್ಲ ಬೆಳ್ಳಗಾಗಿರೋ ಆಂಟಿ.
ಏನಮ್ಮ ನೀನಿದು ಏನು ಹೇಳ್ತಿದ್ಯಾ?
ಏನೇ ಪ್ರೀತಿ ನೀನು ಹೇಳ್ತಾ ಇರೋದು? ಈಗ ನೀನು ಇನ್ಯಾವ ಹೊಸ ಡ್ರಾಮಾ ಶುರು ಮಾಡಿದ್ಯಾ? ನಾವೇ ನಮ್ಮ ಕಣ್ಣಾರೆ ನೋಡಿದೀವಿ ಅವಳು ಎಷ್ಟು ಚಿಕ್ಕ ವಯಸ್ಸಿನ ಹುಡುಗಿ ಅಂತ. ಆ ಚಿಕ್ಕ ವಯಸ್ಸಿನವ್ರಿಗೂ ವಯಸ್ಸಾದವ್ರಿಗೂ ವ್ಯತ್ಯಾಸ ಗೊತ್ತಾಗದೆ ಇರೋಷ್ಟೇನು ನಮಗೆ ವಯಸ್ಸಾಗಿಲ್ಲಮ್ಮ. ಅಮ್ಮ, ಈಗಿನ ಕಾಲದಲ್ಲಿ ಎಲ್ಲವೂ ಸಾಧ್ಯ. ಚಿಕ್ಕ ವಯಸ್ಸಿನವರು ವಯಸ್ಸಾಗಿರೋರ್ ಥರ ಕಾಣ್ಬೋದು, ವಯಸ್ಸಾದವರು ಚಿಕ್ಕ ವಯಸ್ಸಿನವ್ರ ಥರ ಕಾಣೋ ಹಾಗೂ ಮಾಡ್ಕೋಬೋದು. ಗೋಪಾಲ್ ಅಂಕಲು ತಮ್ಮ ವಯಸ್ಸಾಗಿರೋ ಹೆಂಡತಿನ ಚಿಕ್ಕ ಹುಡುಗಿಯಾಗಿ ಮಾಡಿ ನಿಮ್ಗಳಿಗೆ ತೋರಿಸಿದ್ದಾರೆ. ನಿಮ್ಮ ಹೊಟ್ಟೆ ಉರ್ಸಕ್ಕೆ ಏನಾದರೂ ಅವ್ರು ಹಾಗೆ ಮಾಡಿರ್ಬಹುದೇನೋ.
ಅದು ಹೇಗಮ್ಮ ಸಾಧ್ಯ?
ಅದು ಹೇಗೆ ಅಂದ್ರೆ, ಇದು ನಾನ್ ಕಂಡು ಹಿಡ್ದಿರೋ ಸತ್ಯ. ಪ್ರೀತಿ ಇದನ್ ಕೇಳಿ ತನ್ನ ತಂದೆ ಖುಷಿ ಆಗ್ತಾರೆ ಅಂತ ಅನ್ಕೊಂಡಿರ್ತಾಳೆ. ಆದ್ರೆ ಆನಂದ್ ಮುಖದಲ್ಲಿ ಟೆನ್ಷನ್ ಇನ್ನೂ ಹೆಚ್ಚಾಗ್ಬಿಟ್ಟಿರತ್ತೆ. ಅಪ್ಪ, ಇದನ್ ಕೇಳಿ ನೀವು ಖುಷಿ ಆಗ್ತೀರಾ ಅನ್ಕೊಂಡ್ರೆ ಇನ್ನೂ ಜಾಸ್ತಿ ಟೆನ್ಷನ್ ಆಗಿರೋ ತರ ಕಾಣ್ತಿದ್ದೀರಾ. ರೀ, ನಿಮ್ಮನ್ನ ನೋಡಿದ್ರೆ ಮೊದ್ಲಕ್ಕಿಂತ ಜಾಸ್ತಿ ಚಿಂತೆ ಮಾಡ್ತಾ ಇರೋ ತರ ಕಾಣ್ತಾ ಇದೆ. ಓ, ನನಗೆ ಈಗ ಗೊತ್ತಾಗ್ತಾ ಇದೆ. ಸುಂದರವಾಗಿರೋ ಸೋನಾಲಿನ ನೋಡಿ ದಿನ ಖುಷಿ ಪಡ್ತಿದ್ರಿ, ಅವಳ ಜೊತೆ ಮಾತಾಡೋ ಪ್ರಯತ್ನ ಮಾಡ್ತಾ ಇದ್ರಿ. ಆದ್ರೆ ಈಗ ಅವಳು ನಮ್ ಥರನೇ ವಯಸ್ಸಾದವಳು ಅಂತ ಗೊತ್ತಾಯ್ತಲ್ವಾ, ಅದಕ್ಕೆ ನಿಮಗೆ ಬೇಜಾರಾಗ್ತಿದ್ಯೇನೋ. ಆನಂದ್ ಹೆಂಡತಿ ಮತ್ತೆ ಮಗಳು ಕೇಳೋ ಯಾವ ಪ್ರಶ್ನೆಗೂ ಉತ್ತರ ಕೊಡದೆ ಸೀದಾ ಗೋಪಾಲ್ ಮನೆಗೆ ಹೋಗ್ತಾನೆ. ಅವನ ಹಿಂದೆನೆ ಹೆಂಡತಿ ಮತ್ತೆ ಮಗಳು ಕೂಡ ಹೋಗ್ತಾರೆ.
ಏನ್ ಆನಂದು, ಇಷ್ಟೊತ್ತಲ್ಲಿ ನೀನು ಯೂಶುವಲಿ ಬರಲ್ವಲ್ಲ, ಏನಿವತ್ತು ಸ್ಪೆಷಲ್ಲಾಗಿ ಇಷ್ಟೊತ್ತಲ್ಲಿ ನಮ್ಮ ಮನೆಗೆ ಬಂದಿದ್ಯಾ? ಗೋಪಾಲು, ನೀನು ಯಾಕೆ ಹೀಗೆ ಮಾಡಿದೆ? ನನಗೆಲ್ಲ ಸತ್ಯ ಗೊತ್ತಾಗಿದೆ. ಆ ವಯಸ್ಸಾಗಿರೋ ಹೆಂಡ್ತಿನ ಆ, ಇನ್ನು ಚಿಕ್ಕ ವಯಸ್ಸಿನವಳ ಥರ ನಮ್ಮ ಎದುರಿಗೆ ಯಾಕೆ ತೋರಿಸ್ಕೊಂಡೆ? ಅಂದರೆ ನಿನಗೆಲ್ಲ ವಿಷಯ ಗೊತ್ತಾಗಿ ಹೋಯ್ತಾ? ಹ್ಞೂ, ಗೊತ್ತಾಗಿದೆ. ಅದಕ್ಕೆ ಯಾಕೆ ಹೀಗೆ ಮಾಡಿದೆ ಅಂತ ಕೇಳಬೇಕು ಅಂತ ಬಂದಿದ್ದೀನಿ. ನಿನ್ನ ಹೆಂಡ್ತಿನ ಕರಿ, ನಾನು ನೋಡ್ತೀನಿ ಅವರ ಅಸಲಿ ರೂಪ ಏನು ಅನ್ನೋದನ್ನ. ಸೋನಾಲಿ, ಬಾರೆ, ವಿಗು ಗಿಗು ಏನೂ ಹಾಕೋಬೇಡ, ಹೇಗಿದೆಯೋ ಹಾಗೆ ಬಾ. ಓಹೋ, ನನ್ನ ಮಗಳು ಹೇಳಿದ ನಿಜಾನೇ. ನನ್ನ ನನ್ನ ಹೆಂಡತಿ ತಲೆಯಲ್ಲಿ ಒಂದಿಷ್ಟು ಅಲ್ಲಿ ಅಲ್ಲಲ್ಲಾದರೂ ಕಪ್ಪು ಕೂದಲು ಅಂತಿದ್ದಾವೆ. ಆದರೆ ನಿನ್ನ ಹೆಂಡತಿ ತಲೆಯಲ್ಲಿ ಹುಡುಕಿದ್ರು ಒಂದು ಕಪ್ಪು ಕೂದಲಿಲ್ವಲ್ಲ ಮಾರಾಯ. ಬೇಜಾರಾಗಬೇಡ ಗೋಪಾಲ, ನಾನಿಲ್ಲಿ ಯಾರನ್ನೂ ಜರಿಬೇಕು ಅಂತ ಮಾತಾಡ್ತಿಲ್ಲ. ಆದರೆ ನೀನು ಯಾಕೆ ಈ ಥರ ನನಗೆ ಮೋಸ ಮಾಡಿದೆ? ಹಾಂ, ಅದಕ್ಕೆ ನಾನು ಹೀಗೆಲ್ಲ ಮಾತಾಡಬೇಕಾಗಿದೆ. ಏನಿಲ್ಲ ಆನಂದು, ನೀನು ಪ್ರತಿಯೊಂದು ವಿಷಯದಲ್ಲೂ ನನ್ನ ಜೊತೆ ಕಾಂಪಿಟೇಷನ್ ಮಾಡ್ತಾ ಇದ್ದೆ. ನಾನು ಏನೇ ಮಾಡಿದ್ರೂ ನೀನು ಅದೇ ಥರ ಮಾಡ್ತಾ ಇದ್ದೆ. ನಾನು ಯಾವುದೇ ವಸ್ತು ತಂದ್ರೂ ನೀನು ತಕ್ಷಣವೇ ಅದೇ ಥರ ವಸ್ತುನ ನೀನು ತರ್ತಾ ಇದ್ದೆ. ಇದು ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನು ನಿನಗೆ ನನ್ನ ಜೊತೆ ಕಾಂಪೀಟ್ ಮಾಡೋಕ್ಕಾಗಬಾರ್ದು, ಅಂಥದ್ದು ಏನಾದರೂ ಇದೆಯಾ ಅಂತ ತುಂಬ ಯೋಚನೆ ಮಾಡ್ತಾ ಇದ್ದೆ. ಅದಕ್ಕೆ ನಿನ್ನ ವಯಸ್ಸಾಗಿರೋ ಹೆಂಡತಿಗೆ ಬಿಳಿ ಕೂದಲು ಜಾಗದಲ್ಲಿ ಕಪ್ಪು ಕೂದಲಿರೋ ವಿಗ್ ಹಾಕಿ, ಆ ಹಣ್ಣಾಗಿರೋ ಮುಖಕ್ಕೆ ಆ ಚಿಕ್ಕ ಹುಡುಗಿ ಥರ ಮುಖವಾಡ ಹಾಕಿ ಕರ್ಕೊಂಡು ಬಂದೇನೋ. ಏನು ಮಾಡೋದು ಆನಂದು, ನನಗೆ ಹೇಗೆ ಅನ್ನಿಸ್ತು ಅಂದರೆ, ನನ್ನ ಹತ್ರ ಏನಾದರೂ ನಿನ್ನ ಹೆಂಡ್ತಿಗಿನ ಸುಂದರವಾಗಿರೋ ಯಂಗಾಗಿರೋ ಹುಡುಗಿ ಹುಡುಗಿ ಥರ ಇರೋ ಹೆಂಡತಿ ಇದ್ಲು ಅಂದರೆ ಈ ಕಾಂಪಿಟೇಷನ್ ಅನ್ನೋ ಇದರಲ್ಲಿ ನಿನಗಿನ ನಾನು ಮುಂದೆ ಹೋಗ್ಬಿಡ್ಬೋದು ಅಂತ ಅನ್ನಿಸ್ತು. ಅದಕ್ಕೆ ನಾನು ಹೀಗೆ ಮಾಡಿಬಿಟ್ಟೆ. ನಾನು ಈ ಥರ ಎಲ್ಲ ನಡ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ತೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಅದೆಲ್ಲ ಹೋಗಲಿ ಬಿಡೋ ಗೋಪಾಲು, ನನಗೆ ಅದು ಯಾವುದ್ರ ಬಗ್ಗೆನೂ ಬೇಜಾರಿಲ್ಲ. ಅದೆಲ್ಲ ಆಗಿರಲಿ, ನೀನು ನಿನ್ನ ವಯಸ್ಸಾಗಿರೋ ಹೆಂಡತಿ ಹುಡುಗಿ ಥರ ಕಾಣಕ್ಕೆ ಆ ಥರ ಮುಖವಾಡ, ಆಮೇಲೆ ಆ ಥರ ವಿಗ್ಗು ಇವನ್ನೆಲ್ಲ ಎಲ್ಲಿಂದ ತಂದೆ ಅಂತ ನನಗೆ ಹೇಳ್ತೀಯಾ?
ರೀ, ನೀವ್ಯಾಕೆ ಇದನ್ನೆಲ್ಲ ಕೇಳ್ತಿದ್ದೀರಾ? ಅಪ್ಪ, ಇದನ್ನೆಲ್ಲ ತಿಳ್ಕೊಂಡು ನೀವೇನ್ ಮಾಡ್ಬೇಕು ಅಂತ ಇದ್ದೀರಾ?
ನಾನು ನನ್ನ ಈ ಹಳೇ ಮಾಡೆಲ್ ಶಾರದನ್ನ ಹೊಸ ಮಾಡೆಲ್ ಶಾರದ ಆಗಿ ಮಾಡ್ಬೇಕಲ್ವಾ, ಅದಕ್ಕೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.